ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಪಿತೃಕಾರ್ಯದ ಸಮಯದಲ್ಲಿ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಮತ್ತು ಪಿತೃಕಾರ್ಯವನ್ನು ಮಾಡಿದ ನಮಗೆ ಸಿಗುವ ಆಶೀರ್ವಾದದ ಬಗ್ಗೆ ತಿಳಿದುಕೊಳ್ಳೋಣ. ಅದರೊಂದಿಗೆ ಪುರಾಣದ ಕಥೆಗಳಲ್ಲಿ ಈ ಪಿತೃಕಾರ್ಯದ ಬಗ್ಗೆ ಇರುವ ಕಥೆಯನ್ನು ಸಹ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಆಷಾಢದ ಹುಣ್ಣಿಮೆಯಿಂದ ಐದನೇ ಪಕ್ಷ ಅಂದರೆ ಭಾದ್ರಪದ ಕೃಷ್ಣ ಪಕ್ಷವು ಅಪರ ಪಕ್ಷ, ಪಿತೃಪಕ್ಷ, ಮಹಾಲಯದ ಪಕ್ಷವೆಂದು ಪ್ರಸಿದ್ಧಿಯಾಗಿದೆ. ಈ ಸಮಯದಲ್ಲಿ ಪಿತೃಗಳು ತಮ್ಮವರಿಂದ ಪಿಂಡ ತಿಲೋದಕಗಳನ್ನು ನಿರೀಕ್ಷೆ ಮಾಡುತ್ತಾರೆ. ಯಾರು ಶ್ರದ್ಧೆಯಿಂದ ಈ ಸಮಯದಲ್ಲಿ ಪಿತೃ ಆರಾಧನೆ ಮಾಡುವರೋ ಅವರಿಗೆ ಸಂತೃಪ್ತರಾದ ಪಿತೃಗಳು ಆಯುಷ್ಯ, ಸಂತಾನ, ಸಂಪತ್ತು, ಜ್ಞಾನ, ಭಕ್ತ ವೈರಾಗ್ಯಗಳು ಅಭಿವೃದ್ಧಿ ಆಗಲೆಂದು ಆಶೀರ್ವದಿಸುತ್ತಾರೆ. ಈ ಮಹಾಲಯದಲ್ಲಿ ಪ್ರತಿನಿತ್ಯವೂ ಪಿತೃದೇವತೆಗಳ ತೃಪ್ತ್ಯರ್ಥ ಶ್ರಾದ್ದವನ್ನು ಮಾಡಬೇಕು. ಅದಕ್ಕೆ ಶಕ್ತವಿಲ್ಲದಿದ್ದರೆ ಒಂದು ದಿನವಾದರೂ ಶ್ರಾದ್ದವನ್ನು, ಪಿಂಡ ಪ್ರದಾನವನ್ನು ಮಾಡಲೇಬೇಕು. ಪ್ರತಿನಿತ್ಯ ಶ್ರಾದ್ದದ ಜೊತೆಗೆ ಪ್ರತಿನಿಧಿಯಾಗಿ ತಿಲತರ್ಪಣವನ್ನು ಸಹ ನೀಡಬೇಕು. ಯಾರು ಈ ಕಾಲದಲ್ಲಿ ಪಿತೃಗಳಿಗೆ ತಿಲತರ್ಪಣ, ಪಿಂಡ ಪ್ರದಾನಗಳನ್ನು ಸಮರ್ಪಿಸುವುದಿಲ್ಲವೋ ಅವರಿಗೆ ಪಿತೃಗಳು ನಿರಾಶರಾಗಿ ಶಾಪವನ್ನು ಕೊಟ್ಟು ಹೋಗುತ್ತಾರೆ. ಈ ಪಿತೃಕೋಪವು ನಮ್ಮ ಭವಿಷ್ಯದ ಭಾಗ್ಯವನ್ನು, ವಂಶಾಭಿವೃದ್ಧಿಯನ್ನು ತಡೆಗಟ್ಟುವುದು. ಪಿತೃಗಳ ಪ್ರಸಾದವಿದ್ದರೆ ಮಕ್ಕಳು, ಮೊಮ್ಮಕ್ಕಳು ಆರೋಗ್ಯ, ಆಯುಷ್ಯಗಳನ್ನು ಪಡೆದು ಜೀವನದಲ್ಲಿ ಪ್ರಗತಿಯನ್ನು ಹೊಂದಬಹುದು. ಮಹಾಲಯದ ಶ್ರಾದ್ದದ ಬಗ್ಗೆ ಕೆಲವು ಅವಶ್ಯ ಮಾಹಿತಿಗಳನ್ನು ನಾವು ತಿಳಿದುಕೊಳ್ಳಲೇಬೇಕು. ಅವು ಯಾವುವು ಎಂದು ಇನ್ನು ಮುಂದೆ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮೊದಲು ಪಿತೃಪಕ್ಷಕ್ಕೆ ಸಂಬಂಧಿಸಿದಂತೆ ಶ್ರಾದ್ದದ ಹಿಂದಿರುವ ಪೌರಾಣಿಕ ಕಥೆಯನ್ನು ತಿಳಿದುಕೊಳ್ಳೋಣ. ಪುರಾಣ ಕಥೆಯ ಪ್ರಕಾರ ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದ ವೀರಕರ್ಣನು ಸ್ವರ್ಗಕ್ಕೆ ಆಗಮಿಸುತ್ತಾನೆ. ಸ್ವರ್ಗದಲ್ಲಿ ಆತನಿಗೆ ಅಪ್ಪಟ ಚಿನ್ನದಿಂದ ಮಾಡಿದಂತಹ ಆಹಾರವನ್ನು ದಿನನಿತ್ಯವೂ ನೀಡಲಾಗುತ್ತದೆ. ಇದರಿಂದ ಕೋಪಗೊಂಡ ಕರ್ಣನು ಒಂದು ದಿನ ಇಂದ್ರನ ಬಳಿ ಬಂದು, ನನಗೇಕೆ ಹೀಗೆ ಮಾಡುತ್ತಿದ್ದೀರಿ, ನನಗೂ ಎಲ್ಲರಂತೆ ಸಾಮಾನ್ಯ ಆಹಾರಗಳನ್ನು ಏಕೆ ನೀಡುತ್ತಿಲ್ಲ ಎಂದು ಕೇಳುತ್ತಾನೆ. ಅದಕ್ಕೆ ನಸುನಕ್ಕ ಇಂದ್ರನು, ಕರ್ಣ, ನೀನು ಜೀವಂತನಿದ್ದಾಗ ಹಲವಾರು ದಾನ ಧರ್ಮಗಳನ್ನು ಮಾಡಿರುವೆ. ಬಡವರಿಗೆ ಚಿನ್ನದ ಆಭರಣಗಳನ್ನು ದಾನದ ರೂಪದಲ್ಲಿ ನೀಡುತ್ತಿದ್ದೆ. ಆದರೆ ಆ ಸಮಯದಲ್ಲಿ ಅವರಿಗೆ ಚಿನ್ನಕ್ಕಿಂತ ಅಗತ್ಯವಿದ್ದಿದ್ದು ಅನ್ನ. ಆದರೆ ನೀನು ಅದನ್ನು ಅರಿಯದೆ ಹೋದೆ ಎಂದು ಇಂದ್ರನು ಹೇಳುತ್ತಾನೆ. ಆನಂತರ ಕರ್ಣನು ಮನಸ್ಸಿನಲ್ಲಿ ನಾನು ಯಾಕೆ ಊಟವನ್ನು ನೀಡಬಾರದಿತ್ತು ಎಂದು ಯೋಚಿಸತೊಡಗುತ್ತಾನೆ.
ಈ ದೋಷವನ್ನು ಪರಿಹರಿಸಲು ಇಂದ್ರನು ಕರ್ಣನನ್ನು ಮತ್ತೊಮ್ಮೆ ಭೂಲೋಕಕ್ಕೆ ಕಳುಹಿಸಿ ಕೊಡುತ್ತಾನೆ. ಆನಂತರ ಭೂಮಿಗೆ ಬಂದ ಕರ್ಣನು ಹದಿನಾರು ದಿನ ಜೀವಂತವಿದ್ದು ಆ ಸಮಯದಲ್ಲಿ ಅಗತ್ಯವಿದ್ದ ಆಹಾರವನ್ನು ದಾನ ಮಾಡಿ ತನ್ನ ದೋಷವನ್ನು ನಿವಾರಿಸಿಕೊಂಡು ಮತ್ತೆ ಸ್ವರ್ಗಕ್ಕೆ ತೆರಳುತ್ತಾನೆ. ಈ ಹದಿನಾರು ದಿನಗಳನ್ನೇ ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಮತ್ತೊಂದು ಕಥೆಯ ಪ್ರಕಾರ ಪ್ರತಿದಿನವೂ ಚಿನ್ನದ ಆಹಾರವನ್ನು ನೋಡಿ ಬೇಸತ್ತು ಇಂದ್ರನ ಬಳಿ ಕೇಳಿದಾಗ ಇಂದ್ರನು ಕರ್ಣನಿಗೆ, ನೀನು ನಿನ್ನ ಪೂರ್ವಿಕರಿಗೆ ಅವರ ಶ್ರಾದ್ದದಲ್ಲಿ ಅನ್ನದಾನವಾಗಿ ನೀಡಿಲ್ಲ, ಜೀವಮಾನ ಪೂರ್ತಿ ಬೇಕಾದಷ್ಟು ಬಂಗಾರಾದಿ ಆಭರಣಗಳನ್ನು ದಾನವಾಗಿ ನೀಡಿದೆಯಷ್ಟೇ, ಅದಕ್ಕಾಗಿ ನಿನಗೆ ನಿಜವಾದ ಆಹಾರ ದೊರೆಯುತ್ತಿಲ್ಲ ಎಂದು ಹೇಳುತ್ತಾನೆ. ಅದಕ್ಕೆ ಕರ್ಣನು ತನಗೆ ತನ್ನ ಪೂರ್ವಜರ ಬಗ್ಗೆ ಏನೂ ಗೊತ್ತಿಲ್ಲದಿದ್ದರಿಂದ ನಾನು ಯಾವ ಶ್ರಾದ್ದವನ್ನು ಮಾಡಲಾಗಿಲ್ಲ ಎಂದು ಹೇಳುತ್ತಾನೆ. ಆಗ ಇಂದ್ರನು ಕರ್ಣನಿಗೆ ಪರಿಹಾರದ ರೂಪವಾಗಿ ಹದಿನೈದು ದಿನಗಳ ಕಾಲ ಭೂಲೋಕಕ್ಕೆ ಕಳುಹಿಸುತ್ತಾನೆ. ಆನಂತರ ಕರ್ಣನು ಶ್ರಾದ್ದ ಮಾಡಿ ಅವರ ನೆನಪಿನಲ್ಲಿ ಅನ್ನದಾನವನ್ನು ಮಾಡುತ್ತಾನೆ. ಆನಂತರ ಹದಿನಾರನೇ ದಿನಕ್ಕೆ ಮರಳಿ ಸ್ವರ್ಗವನ್ನು ಸೇರುತ್ತಾನೆ. ಆದ್ದರಿಂದ ಸತ್ತವರು ಮತ್ತೆ ಹದಿನಾರು ದಿನಗಳವರೆಗೂ ಮತ್ತೆ ಭೂಮಿಗೆ ಬರುತ್ತಾರೆ ಎನ್ನುವ ನಂಬಿಕೆಯಿಂದ ಅಂದಿನಿಂದಲೂ ಇಂದಿನವರೆಗೂ ಪಿತೃಕಾರ್ಯ ಶ್ರಾದ್ದವನ್ನು ಮಾಡಿಕೊಂಡು ಬಂದಿದ್ದಾರೆ. ಎಳ್ಳುಗಳ ಪ್ರಮುಖ ದೇವತೆ ಸೋಮ, ಅಂದರೆ ಚಂದ್ರ. ಅವು ಅವನ ವೃದ್ಧಿಗೂ ಕಾರಣವಾಗಿವೆ. ಅವನೇ ಪಿತೃಗಳಿಗೆ ಆಧಾರ. ಪಿತೃಲೋಕ ಚಂದ್ರನ ಮೇಲ್ಭಾಗದಲ್ಲಿದೆ. ಚಂದ್ರನ ಕಲೆಗಳೇ ಪಿತೃಗಳಿಗೆ ಆಹಾರ. ಆದ್ದರಿಂದಲೇ ಚಂದ್ರನಿಗೆ ಪ್ರಿಯವಾದ ಎಳ್ಳು ಪಿತೃದೇವತೆಗಳಿಗೂ ಪ್ರಿಯವಾಗಿವೆ. ಭೂಮಿಯಲ್ಲಿ ಸೂರ್ಯನ ಚಲನೆಗೆ ಅನುಗುಣವಾಗಿ ರಾತ್ರಿ ಹಗಲಾಗುವಂತೆ ಪಿತೃಲೋಕದಲ್ಲೂ ಸೂರ್ಯನ ಚಲನೆಗೆ ಕಾರಣವಾಗಿವೆ. ಭೂಮಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಗೆ ಒಂದು ದಿನವಾದರೆ ಚಂದ್ರನಲ್ಲಿ ಹದಿನೈದು ದಿನ ಹಗಲು, ಹದಿನೈದು ದಿನ ರಾತ್ರಿಯಾದರೆ ಒಂದು ದಿನವಾಗುವುದು. ಶುಕ್ಲ ಪಕ್ಷದ ಅಷ್ಟಮಿಯಿಂದ ಕೃಷ್ಣ ಪಕ್ಷದ ಅಷ್ಟಮಿಯವರೆಗೆ ಪಿತೃಗಳಿಗೆ ರಾತ್ರಿಯಾದರೆ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಶುಕ್ಲ ಪಕ್ಷದ ಅಷ್ಟಮಿಯವರೆಗೆ ಹಗಲು. ಅಂದರೆ ನಮ್ಮ ಒಂದು ತಿಂಗಳು ನಮ್ಮ ಪಿತೃಗಳಿಗೆ ಒಂದು ದಿನ. ಆಗ ಪಿತೃಗಳಿಗೆ ಅಮಾವಾಸ್ಯೆಯ ನಡು ಮಧ್ಯಾಹ್ನ. ಆದ್ದರಿಂದ ಅಮಾವಾಸ್ಯೆ ಎಂದು ಪಿತೃಗಳಿಗೆ ತಿಲತರ್ಪಣಕ್ಕೆ ಮಹತ್ವವಾಗಿದೆ. ದಕ್ಷಿಣಾಯಣ ಕಾಲಮಾನದಲ್ಲಿ ಸೂರ್ಯನು ಭೂಮಿಗೆ ಅತಿ ಸಮೀಪದಲ್ಲಿರುವುದರಿಂದ ಪಿತೃಪಕ್ಷದಲ್ಲಿ ತರ್ಪಣ ಶ್ರಾದ್ದಕ್ಕೆ ಹೆಚ್ಚು ಮಹತ್ವವಿದೆ. ಕಾಕಬಲಿ ಎಂದರೆ ಕಾಗೆಗಳಿಗೆ ಅನ್ನ, ಅಂದರೆ ಪಿಂಡ ಇಡುವುದು ಎಂದರ್ಥ. ತ್ರೇತಾಯುಗದಲ್ಲಿ ರಾವಣನ ಸಮಯದಲ್ಲಿ ಸೂರ್ಯವಂಶದ ರಾಜ ಮರುತ್ ಬೃಹಸ್ಪತಿಯ ಸಹೋದರನಾದ ಸಂವರ್ತನೆಂಬ ಋಷಿಯ ಪೌರೋಹಿತ್ಯದಲ್ಲಿ ಒಂದು ಯಜ್ಞವನ್ನು ನಡೆಸುತ್ತಿದ್ದನು. ರಾವಣನಿಗೆ ಹೆದರಿದ ದೇವತೆಗಳು ಒಬ್ಬೊಬ್ಬರೂ ಸಹ ಒಂದೊಂದು ಪಕ್ಷಿಯ ರೂಪವನ್ನು ತಾಳಿ ಯಜ್ಞಕ್ಕೆ ಬಂದರು. ಬ್ರಹ್ಮನು ಹಂಸ ರೂಪದಲ್ಲಿ, ಯಮನು ಕಾಗೆಯ ರೂಪದಲ್ಲಿ, ಇಂದ್ರನು ನವಿಲಿನ ರೂಪದಲ್ಲಿ ಬಂದಿದ್ದರು.
ಹೀಗೆ ಬಂದಿದ್ದ ಪ್ರಾಣಿ ಪಕ್ಷಿಗಳ ರೂಪಗಳಿಗೆ ದೇವತೆಗಳು ವರಗಳನ್ನು ನೀಡಿದರು. ಅದರಂತೆ ಯಮಧರ್ಮರು ಕಾಗೆಗಳಿಗೆ ದೀರ್ಘಾಯುಷ್ಯವನ್ನು ನೀಡಿದರು. ಆದ್ದರಿಂದಲೇ ಕಾಗೆಗಳಿಗೆ ಯಾವುದೇ ರೋಗಗಳ ಭಯವಿಲ್ಲ. ಅಸಹಜ ಸಾವು ಬಂದರೆ ಮಾತ್ರ ಅವುಗಳ ಸಾವು. ಅದರಂತೆ ಕಾಗೆಗಳಿಗೆ ಇನ್ನೊಂದು ವರವನ್ನು ನೀಡಿದ್ದರು. ಅದೇನೆಂದರೆ, ನನ್ನ ಲೋಕದಲ್ಲಿರುವ ಪಿತೃಗಳಿಗೆ ಸಲ್ಲಿಸುವ ಶ್ರಾದ್ದ ಪಿಂಡದಿಂದ ಕಾಗೆಗಳು ತೃಪ್ತಿಸಿದರೆ ಸಿಗುವುದು ಎಂದು ಹೇಳಿದರಂತೆ. ಆದ್ದರಿಂದ ಕಾಗೆಗಳಿಗೆ ಪಿತೃಪಕ್ಷದಲ್ಲಿ ಮೊದಲ ಆದ್ಯತೆ. ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಹೊಸ ಕೆಲಸಗಳನ್ನು ಆರಂಭಿಸಬಾರದು. ಯಾವುದೇ ಹೊಸ ವಸ್ತುಗಳು ಅಂದರೆ ವಾಹನ, ಮನೆ, ಆಭರಣ ಮತ್ತು ಯಾವುದೇ ಹೊಸ ವಸ್ತುಗಳನ್ನು ಕೊಳ್ಳಬಾರದು. ಮುಖ್ಯವಾಗಿ ಯಾವುದೇ ಮದುವೆ, ನಾಮಕರಣ, ಉಪನಯನ, ನಿಶ್ಚಿತಾರ್ಥ ಮುಂತಾದವುಗಳನ್ನು ಕೈಗೊಳ್ಳಬಾರದು. ಇವುಗಳನ್ನು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಆ ಹದಿನೈದು ದಿನಗಳು ಇಲ್ಲವೇ ಪಿತೃಪಕ್ಷದ ದಿನದಂದು ಪಿತೃಕಾರ್ಯವನ್ನು ನಿರ್ವಹಿಸುವ ಯಜಮಾನನು ಯಾವುದೇ ದುರಭ್ಯಾಸಗಳಿಂದ ದೂರವಿರಬೇಕು, ಶುಚಿರ್ಭೂತನಾಗಿರಬೇಕು, ಸ್ತ್ರೀಭೋಗದಿಂದ ದೂರವಿರಬೇಕು ಮತ್ತು ಔಷಧಿ ಸೇವನೆಯನ್ನು ಮಾಡಬಾರದು. ತೈಲಾಭ್ಯಂಗ, ಪರಮಾನ್ನ ಭೋಜನ ಇವುಗಳನ್ನು ಮಾಡಲೇಬಾರದು. ಮುಖ್ಯವಾಗಿ ಪಿತೃಗಳಿಗೆ ಸಮರ್ಪಿಸಿದ ಪಿಂಡಾದಿಗಳನ್ನು ನಾಯಿ ಮುಟ್ಟದಂತೆ ನೋಡಿಕೊಳ್ಳಬೇಕು. ಇದು ಅತ್ಯವಶ್ಯಕವಾದದ್ದು. ಇವುಗಳನ್ನು ಅತಿ ನಮ್ರತೆಯಿಂದ ಪಾಲಿಸಿ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಬೇಕು. ಆಗ ಅವರು ಸಂತೃಪ್ತರಾಗಿ ನಮಗೆ ಅಷ್ಟೈಶ್ವರ್ಯವನ್ನು ಆಶೀರ್ವದಿಸುತ್ತಾರೆ. ಈ ಸಮಯದಲ್ಲಿ ಅನುಸರಿಸಬೇಕಾದವು ಯಾವುವೆಂದರೆ, ಪಕ್ಷದ ಹದಿನೈದು ದಿನಗಳಲ್ಲಿ ಅನುಕೂಲವಾದರೆ ತುಲಾಮಾಸದ ಕೃಷ್ಣ ಪಕ್ಷದಲ್ಲಿ ಮಹಾಲಯ ಶ್ರಾದ್ದ ಮಾಡಬಹುದು. ಸಾಧ್ಯವಾದರೆ ಬ್ರಾಹ್ಮಣೋತ್ತಮರು ಅಥವಾ ಬಡವರನ್ನು ಕರೆತಂದು ಅನ್ನದಾನವನ್ನು ಮಾಡಬೇಕು. ಪಿತೃಗಳಿಗೆ ಮೆಚ್ಚುಗೆಯಾಗುವಂತೆ ಆದಷ್ಟು ಸಾತ್ವಿಕ ಆಹಾರವನ್ನು ಅವರಿಗೆ ನೀಡಬೇಕು. ಅನುಕೂಲವಿದ್ದಲ್ಲಿ ಶ್ರಾದ್ದಗಳಿಗೆ ಪ್ರಮುಖವೆಂದೆನಿಸಿರುವ ಪುಣ್ಯ ತೀರ್ಥಕ್ಷೇತ್ರಗಳಲ್ಲಿ ಶ್ರಾದ್ದ ಕಾರ್ಯಗಳನ್ನು ಮಾಡಿ ಅವರಿಗೆ ಮುಕ್ತಿ ಸಿಗುವಂತೆ ದೇವರುಗಳಲ್ಲಿ ಪ್ರಾರ್ಥಿಸಬೇಕು. ಇದಿಷ್ಟು ನಾವು ಪಿತೃಪಕ್ಷದ ಸಮಯದಲ್ಲಿ ಅನುಸರಿಸಬೇಕಾದ ಮಹತ್ವದ ಅಂಶಗಳಾಗಿವೆ. ತೀರ್ಥಶ್ರಾದ್ದ ನಡೆಸಬೇಕಾಗಿರುವ ತೀರ್ಥಕ್ಷೇತ್ರಗಳು ಯಾವುವೆಂದರೆ ಗಂಗಾ, ಗೋದಾವರಿ, ನರ್ಮದಾ, ಸಿಂಧು, ಕಾವೇರಿ, ಕೃಷ್ಣ ಎಂಬ ಆರು ಸಮುದ್ರಗಾಮಿನಿ ಮಹಾನದಿಗಳ ದಡದಲ್ಲಿ ನಾವು ಮಾಡಬಹುದು. ಅದರ ಜೊತೆಗೆ ಯಮುನೆಯ ಕಾಲಿಯ ಮಡುವಿನಲ್ಲೂ ಸಹ ಮಾಡಬಹುದು. ಪಿತೃಗಳಿಗೆ ಸಂಪೂರ್ಣ ಮೋಕ್ಷ ಸಿಗುವಂತಹ ಸ್ಥಳಗಳು ಯಾವುವೆಂದರೆ ಅಯೋಧ್ಯ, ಮಥುರಾ, ಹರಿದ್ವಾರ ಅಂದರೆ ಮಯ, ಕಾಂಚಿ, ಕಾಶಿ, ಅವಂತಿಪುರ ಅಂದರೆ ಉಜ್ಜಯಿನಿ, ದ್ವಾರಕಾ, ಈ ಏಳು ಮೋಕ್ಷದಾಯಕ ಕ್ಷೇತ್ರಗಳು.
ಗಯಾ ಗದಾಧರ ಕ್ಷೇತ್ರ ಇಲ್ಲಿ ಮುಖ್ಯವಾಗಿ ವಿಷ್ಣುಪಾದದಲ್ಲಿ ಫಲ್ಗುಣಿ ಹಾಗೂ ಅಕ್ಷಯವಟ ಎಂಬ ಮೂರು ಸ್ಥಳಗಳಲ್ಲಿ ಪ್ರತ್ಯೇಕವಾಗಿ ಶ್ರಾದ್ದಗಳನ್ನು ಆಚರಿಸಬಹುದು. ಕುರುಕ್ಷೇತ್ರ ಮತ್ತು ಬದರಿ ಕ್ಷೇತ್ರದಲ್ಲೂ ಶ್ರಾದ್ದಗಳನ್ನು ಮಾಡಬಹುದು. ಹರಿದ್ವಾರದಲ್ಲಿ ಮುಂಡನ ಮಾಡಿಸಿಕೊಂಡು ಬದರಿ ಕ್ಷೇತ್ರದಲ್ಲಿ ಶ್ರಾದ್ದ ಮಾಡಬೇಕು. ಇವುಗಳ ಮಧ್ಯೆ ಸಿಗುವ ಪಂಚಪ್ರಯಾಗಗಳಲ್ಲಿ ತರ್ಪಣ ಮಾತ್ರ ಕೊಡಬೇಕು. ಶ್ರೀರಂಗ, ಶ್ರೀಮುಷ್ಣ, ವೆಂಕಟಾಚಲ, ನೈಮಪಾರಣ್ಯ, ತೋತ್ರಾದಿ ಪುಷ್ಕರ ಹಾಗೂ ಸಾಲಿಗ್ರಾಮ ಎಂಬ ಸ್ವಯಂ ವಕ್ತ ಕ್ಷೇತ್ರಗಳಲ್ಲೂ ಸಹ ಮಾಡಬಹುದು. ಇವುಗಳಲ್ಲದೆ ತೀರ್ಥ ಪ್ರಬಂಧ ತಿಳಿಸಿರುವ ಬಿದರಹಳ್ಳಿಯ ಅಶ್ವತ್ಥ ಸನ್ನಿಧಿ, ಭಾಗವತದಲ್ಲಿ ತಿಳಿಸಿರುವ ಪಂಪಕ್ಷೇತ್ರ, ಬಿಂದು ಸರೋವರ, ಗಂಡಕಿ ಪುಲಹಾಶ್ರಮಗಳಲ್ಲೂ ಪಿತೃಕಾರ್ಯಕ್ಕೆ ಪ್ರಶಸ್ತ ಕ್ಷೇತ್ರಗಳಾಗಿವೆ. ಸ್ನೇಹಿತರೆ, ಇದಿಷ್ಟು ಪಿತೃಕಾರ್ಯಕ್ಕೆ ಸಂಬಂಧಿಸಿದ ಪ್ರಮುಖ ವಿಷಯಗಳಾಗಿವೆ. ಗಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪಿತೃಕಾರ್ಯ ಪುರಾಣ ಕಥೆಯನ್ನು ಸಹ ಒಳಗೊಂಡಿದೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಪಿತೃಕಾರ್ಯಗಳನ್ನು ಸಾಂಗದಿಂದ ಶ್ರದ್ಧೆಯಿಂದ ಮಾಡಿ ಪಿತೃಗಳ ಆಶೀರ್ವಾದಕ್ಕೆ ಪಾತ್ರರಾಗಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ವಂದನೆಗಳು.